ಬೆಂಗಳೂರಿನ ಕತ್ರೆಗುಪ್ಪೆಯಲ್ಲಿರುವ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಇದೇ ದಿನಾಂಕ 24-5-2025 ಶನಿವಾರದಂದು ಪರಮಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಹಾಗೂ ಶ್ರೀ ಸುವಿಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಹರಿದಾಸರ ಹಬ್ಬದ ಈ ಕಾರ್ಯಕ್ರಮದಲ್ಲಿ ಹರಿದಾಸರ ಮಿಲನ, ದಾಸೋಪಾಸನ ಹಾಗೂ ಚಿಪ್ಪಗಿರಿ ವಿಜಯದಾಸರ ಸೇವಾ ಬಳಗ ಮತ್ತು ಹರಿದಾಸರ ನಮನ, ಈ ಮೂರು ಗುಂಪುಗಳ ಸದಸ್ಯರು ಸಕ್ರಿಯವಾಗಿ ಭಾಗವಹಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಸಂಸ್ಥಾಪಕರಾದ ಡಾಕ್ಟರ್ ಆರ್ ಪಿ ಕುಲಕರ್ಣಿ ಅವರು ಹಾಗೂ ಗುರುರಾಜ್ ಮೊಕಾಸಿ ಅವರು ಹುಬ್ಬಳ್ಳಿಯಲ್ಲಿ ನಮ್ಮ ವಾಹಿನಿಗೆ ತಿಳಿಸಿದರು. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಶ್ರೀಮತಿ ರಾಧಿಕಾ ಜೋಶಿ ಅವರು ಸಂಪೂರ್ಣ ಪರಿಶ್ರಮದಿಂದ ಕಾರ್ಯ ಮಾಡುತ್ತಿದ್ದಾರೆ ಹಾಗೂ ಶ್ರೀಮತಿ ವಿಭಾ ವಾದಿರಾಜ್ ಕುಲಕರ್ಣಿ ಮತ್ತು ಕುಮಾರ್ ಕಾರ್ತಿಕ್ ಹಾಗೂ ಪಟ್ ಅಂತ ಹೇಳಿ ಕಾರ್ಯಕ್ರಮದ ರಂಗಭೂಮಿ ಕಲಾವಿದರಾದ ಚಿದಾನಂದ್ ಕುಲಕರ್ಣಿ ಮತ್ತು ಹಿರಿಯರಾದ ಸುರೇಶ್ ಕಲ್ಲೂರ್ ಹಾಗೂ ಶ್ರೀಮತಿ ರತ್ನಾ ಕಲ್ಲೂರ್ ಇವರೆಲ್ಲರ ಪರಿಶ್ರಮದಿಂದ ಈ ಕಾರ್ಯಕ್ರಮವು ಯಶಸ್ವಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗೂ ಈ ಮೂರು ಗುಂಪುಗಳ ಅಡ್ಮಿನ್ ಮತ್ತು ಮಾಡರೇಟರ್ ಅವರ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಲಿದೆ ಎಂದು ಡಾಕ್ಟರ್ ಆರ್ ಪಿ ಕುಲಕರ್ಣಿ ಅವರು ಹೇಳಿದರು. ಇದು GM news Kushtagi.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಸಮಸ್ತ ಆಧ್ಯಾತ್ಮಿಕ ಬಂಧುಗಳಿಗೆ ಡಾಕ್ಟರ್ ಆರ್ ಪಿ ಕುಲಕರ್ಣಿ ಹಾಗೂ ನಮ್ಮ ಗುರುರಾಜ್ ಮೊಕಾಶಿ, ನಮ್ಮ ಮೂರೂ ತಂಡದ ಅಡ್ಮಿನ್ ಮಾನಿಟರ್ ಪರವಾಗಿ ಆದರದ ಸ್ವಾಗತ ಸುಸ್ವಾಗತನ ಹೇಳ್ತಾ, ಹರಿದಾಸರ ಮಿಲನ, ದಾಸೋಪಾಸನ, ಚಿಪ್ಪಗಿರಿ ತಪೋನಿಧಿ ವಿಜಯದಾಸರ ಸೇವಾ ಬಳಗ ಹಾಗೂ ನಮ್ಮ ಹರಿದಾಸರ ನಮನ, ಇವು ಮೂರೂ ಗುಂಪುಗಳನ್ನು ಈ ದಾಸ ಸಾಹಿತ್ಯಕ್ಕೋಸ್ಕರವಾಗಿ ಇದನ್ನು ಸ್ಥಾಪನೆಯನ್ನು 2019 ಏಪ್ರಿಲ್ 3ರಂದು ಇದು ಸ್ಥಾಪನೆಯನ್ನು ಮಾಡಿತು. ಮಾಡಿ ಈಗ 6 ವರ್ಷಗಳ ಕಾಲ ನಿರಂತರವಾಗಿ ಹರಿದಾಸ ಸಾಹಿತ್ಯದ ಜ್ಞಾನದ ಗಂಗೆಯನ್ನು ಮನೆ ಮನೆಗೂ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಮೂರು ಗುಂಪುಗಳು ಮಾಡ್ತಾ ಇವೆ ಇಲ್ಲಿ. ಇದು ತುಂಬ ಶ್ಲಾಘನೀಯ ವಿಷಯ. ಆ ಪ್ರಕಾರವಾಗಿ ನಮ್ಮ ಹರಿದಾಸರ ಬಂಧುಗಳಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನಗಳನ್ನು ಸದಸ್ಯರು ಕೊಡೋಗೋಸ್ಕರವಾಗಿ ನಾವು ಈ ದಾಸಾಮೃತ ಎಂಬ ಥೀಮನ್ನು 2024-25ರಲ್ಲಿ ಅನುಷ್ಠಾನಕ್ಕೆ ತಂದೀವಿ. ಇದರಲ್ಲಿ ಸುಮಾರು 240ಕ್ಕೂ ಹೆಚ್ಚು ಜನರು ಈ ದಾಸಾಮೃತ ಥೀಮದಲ್ಲಿ ಭಾಗವಹಿಸಿ ಈಗ ನಾಳೆ ಬರುವಂಥ ಶನಿವಾರ ದಿವಸ 50 ವಾರಗಳ ಸಂಪೂರ್ಣಗೊಂಡು 300 ಹಾಡುಗಳ ಪೂರೈಕೆ ಮಾಡುವಂಥ ಮಹಾಸುಯೋಗದ ಒಂದು ಯಜ್ಞ ಸಂಪೂರ್ಣಗೊಳ್ಳಲಿ ಅಂತ ಹೇಳಿಕೆ ನಾನು ತುಂಬ ಉತ್ಸುಕನಾಗಿದ್ದೇನೆ. ಅದರಂತೆ ಈ ಮಹತ್ವ ಕಾರ್ಯದಲ್ಲಿ ಭಾಗವಹಿಸಿದಂಥ ಸಮಸ್ತ ಎಲ್ಲ ಹರಿದಾಸ ಬಂಧುಗಳಿಗೆ ಪರಮಪೂಜ್ಯ ಪೇಜಾವರ ಮಠಾಧೀಶರಾದಂತಹ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಅಮೃತ ಹಸ್ತದಿಂದ ಹಾಗೂ ನಮ್ಮ ಸುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಈ ಎಲ್ಲ ಸದಸ್ಯರಿಗೆ ಒಂದು ಪ್ರಶಸ್ತಿಯ ಪ್ರದಾನವನ್ನು ಮಾಡುವಂಥ ಮಹಾ ಸೌಭಾಗ್ಯ ಬರುವ ಇದೇ ತಿಂಗಳು 24-5-2025ರಂದು ಪೂರ್ಣಪ್ರಜ್ಞಾ ವಿದ್ಯಾಪೀಠ ಕತ್ರಿಗುಪ್ಪೆ ಬೆಂಗಳೂರಿನಲ್ಲಿ ಈ ಇಬ್ಬರು ಯತಿವರೆಣ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯತಕ್ಕಂಥ ಈ ಬೃಹತ್ ಹರಿದಾಸರ ಹಬ್ಬ ಅಂದರೂ ಕೂಡ ತಪ್ಪಾಗಲಾರದು. ಇಂತಹ ಮಹತ್ ಕಾರ್ಯವನ್ನು ಹರಿದಾಸರ ಮಿಲನ ದುರಿತ ಶಮನ ಮಾಡುವಂತಹ ಒಂದು ಈ ಶಿಕ್ಷಕಿ ಅಡಿಯಲ್ಲಿ ಎಲ್ಲ ಹರಿದಾಸ ಬಂಧುಗಳು, ಮೂರು ಗುಂಪಿನ ಸದಸ್ಯರು ಈ ಸಕ್ರಿಯವಾಗಿ ಭಾಗವಹಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗುವುದಲ್ಲದೆ ತನುಮನಧನದಿಂದ ಸಹಾಯ ಸಹಕಾರವನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ನೀವು ಎಲ್ಲರೂ ಯಶಸ್ವಿಗೊಳಿಸ್ತೀರಿ ಅಂತಕೊಂಡು ನನಗೆ ಸಂಪೂರ್ಣವಾದಂಥ ಅಚಲವಾದಂತಹ ನಂಬಿಕೆ ವಿಶ್ವಾಸ ಇದೆ. ಆ ಪ್ರಕಾರವಾಗಿ ಬರುವ 24ನೇ ತಾರೀಕಿನ ದಿವಸ ಮೇ ಶನಿವಾರ ದಿವಸ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೆ ಪರಮಪೂಜ್ಯ ಅನುಗ್ರಹ ಸಂದೇಶದೊಂದಿಗೆ ಈ ನಡೀತಕ್ಕಂಥ ಜ್ಞಾನ ಸತ್ರದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಹರಿದಾಸ ಬಂಧುಗಳು, ನಮ್ಮೆಲ್ಲ ಸದಸ್ಯರು, ಅವರ ಕುಟುಂಬದ ಸದಸ್ಯರಿಗೆ ಮುಕ್ತ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದ ದಾಸಾಮೃತದ ಅಮೃತದ ಸವಿಯನ್ನು ಉಂಡು ತಮ್ಮ ಅನಿಸಿಕೆಗಳನ್ನು, ಭಾವನೆಗಳನ್ನು, ಮನೋ ವಿಕಾಸದಲ್ಲಿರ್ತಕ್ಕಂಥ ಶಬ್ದ ರೂಪದಿಂದ ಪದಪುಂಜಗಳಿಂದ ನೀವು ಆ ಅನುಭವಿಸತಕ್ಕಂತಹ ಆ ಕಾರ್ಯಕ್ರಮದ ರೂಪರೇಷೆಗಳನ್ನು ಇರ್ಬೋದು ಅಥವಾ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಇರ್ಬೋದು, ಅವನು ಮನದಾಳದ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನೀವು ಹಂಚಿಕೊಳ್ಳುತ್ತೀರಿ ಎಂದುಕೊಂಡು ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಹರೇ ಶ್ರೀನಿವಾಸ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪರಿಶ್ರಮದಿಂದ ಕಾಣದ ಕೈಗಳಂತೆ ಕೆಲಸ ಮಾಡದೇ ಇದ್ದಂತಹ ನಮ್ಮ ಸುಳಾದಿಗಳ ರಾಣಿಯಂತೆ ಪ್ರಖ್ಯಾತಿಯಾದಂತಹ ಶ್ರೀಮತಿ ರಾಧಿಕಾ ಜೋಶಿ, ಶ್ರೀಮತಿ ರಾಧಿಕಾ ಜೋಶಿಯವರ ಸಂಪೂರ್ಣವಾದಂತಹ ಪರಿಶ್ರಮ ಇದಕ್ಕೆ 100ಕ್ಕೆ 100ರಷ್ಟು. ಒಬ್ಬ ಹೆಣ್ಣು ಮಗಳಾಗಿ 10 ಗಂಡಸರು ಮಾಡುವಂಥ ಕೆಲಸವನ್ನು ಒಬ್ಬ ಹೆಣ್ಣು ಮಗಳು ಆಗಿ ಮಾಡತಕ್ಕಂಥ ಈ ಕಾರ್ಯವನ್ನು ನಾವು ತುಂಬ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು. ಅವಳಿಗೆ ಸಹಾಯಕಳಾಗಿ ನಿರಂತರವಾಗಿ ಬೆನ್ನೆಲುಬಾಗಿ ನಿಂತಹ ಶ್ರೀಮತಿ ವಿಭಾ ವಾದಿರಾಜ್ ಕುಲಕರ್ಣಿ ಕೂಡ, ಅವಳಿಗೂ ಕೂಡ ನಮ್ಮ ತಂಡದ ಪರವಾಗಿ ವಿಶೇಷ ಧನ್ಯವಾದಗಳು. ಮತ್ತು ಕುಮಾರ್ ಕಾರ್ತಿಕ್ ಅವನು ಕೂಡ ವಿಶೇಷವಾದಂಥ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ನಿಂತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತು ಪಟ್ ಅಂತ ಹೇಳಿ ಖ್ಯಾತಿ ರಂಗಭೂಮಿ ಕಲಾವಿದನಾದಂಥ ಚಿದಾನಂದ್ ಕುಲಕರ್ಣಿ ಕೂಡ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಇದ್ದಾರೆ ಅಂದರೆ ತಪ್ಪಾಗಲಾರದು. ಮತ್ತು ಇದಕ್ಕೆ ವಿಶೇಷವಾಗಿ ನಮ್ಮೆಲ್ಲರ ಹಿರಿಯ ಅಣ್ಣನಾದಂತಹ ಶ್ರೀ ಸುರೇಶ್ ಕಲ್ಲೂರ್, ರಾಯಚೂರು ತವರೂರಿನ ರತ್ನಾ ಕಲ್ಲೂರು ಮತ್ತು ಸುರೇಶ್ ಕಲ್ಲೂರು ಅವರು ಕೂಡ ಇದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಶ್ರೀರಕ್ಷೆಯವರ ಆಶೀರ್ವಾದ, ಅಣ್ಣ ಇನ್ನಿಯವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗುವುದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಅದರಂತೆ ಅನೇಕ ಅಡ್ಮಿನ್ ಮಾಡರೇಟರ್ಸ್ ಹೇಳ್ತಾರೆ. ನಮ್ಮ ಗುರಾಜ್ ಪಕ್ಕದಲ್ಲೇ ಕೂತಿದ್ದಾರೆ, ನಮ್ಮ ಗುರಾಜ್ ಮಕಾಶಿ ಅವರು ಇರಬಹುದು, ಮತ್ತು ಇನ್ನೂ ನಮ್ಮ ಮಹಿಪತಿ ಕುಲಕರ್ಣಿ ಇರಬಹುದು, ನಮ್ಮ ಪದ ಚಿದಾ ಇವರು ನಮ್ಮ ಪಂಡಿತರಾದಂತಹ ಪದ್ಮಾ ಬರ್ಕೇಡಿ ಇರ್ಬೋದು. ಎಲ್ಲರಿಗಿಂತ ಮುಖ್ಯವಾಗಿ ನಮ್ಮ ಶ್ರೀಪಾದ್ ಸಿಂಗನಮಲ್ಲಿ, ಅಖಿಲ ಭಾರತ ಮಧ್ವ ಮಹಾಮಂಡಳದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಪಾದ್ ಸಿಂಗನಮಲ್ಲಿ ಅವರಿದ್ದಾರೆ ಮತ್ತು ಎನ್ ರಾಘವೇಂದ್ರ ಜಗದೀಶ್ ವಿಠಲ್ ಇದ್ದಾರೆ. ಇನ್ನೂ ಅನೇಕ ಪ್ರಿಯಾ ಪ್ರಾಣೇಶ್ ಹರಿದಾಸ್ ಇದ್ದಾರೆ, ಪ್ರಾಣೇಶ್ ಹರಿದಾಸ್ ಇದ್ದಾರೆ. ಅನೇಕರು ಇದಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಬಿಂಬಮೂರ್ತಿ ಪರಮಾತ್ಮನಾದಂತಹ ವಿಜಯ ವಿಠ್ಠಲರು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಿ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ತೋಳುವಂತಹ ಸೌಭಾಗ್ಯವನ್ನು ಅವರಿಗೆ ಕೊಡಲಿ. ಮತ್ತು ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಇದು ಹರಿದಾಸರ ಹಬ್ಬ ಅಂದ್ರೆ ಹರಿದಾಸ ಬಂಧುಗಳ ಸದಸ್ಯರಿದ್ದರೆ ಈ ಕಾರ್ಯಕ್ರಮ ಯಶಸ್ವಿ. ಇದು ಸದಸ್ಯರಿಗೆಗೋಸ್ಕರವಾಗಿ ಮಾಡಿದ್ದ ಈ ಕಾರ್ಯಕ್ರಮ ನಮ್ಮದಲ್ಲ, ನಮ್ಮ ಮನೆಯ ಕಾರ್ಯಕ್ರಮ ಅಂತ ತಿಳಿದು ನೀವೆಲ್ಲರೂ ಬಂದು ಲಜ್ಜೆಗೆಟ್ಟಿ ಕಾಲಿಗೆ ಗೆಜ್ಜೆ ಕಟ್ಟಿ ಲಜ್ಜೆ ಬಿಟ್ಟು ಕುಣಿದಾಗಲೇ ಈ ಹರಿದಾಸರ ಹಬ್ಬ, ಈ ದುರಿತ ಶಮನ ಮಾಡುವಂಥ ಕಾರ್ಯಕ್ರಮ ಯಶಸ್ವಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದಾನೆ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣ ನಮಸ್ತು.
ಹರೇ ಶ್ರೀನಿವಾಸ. ಎಲ್ಲ ಹರಿಭಕ್ತ ಸದಸ್ಯರಿಗೆ ನಮಸ್ಕಾರಗಳು, ಆದರದ ನಮಸ್ಕಾರಗಳು. ಈ 24-5-2025ರಲ್ಲಿ ವಿದ್ಯಾಪೀಠ ಕತ್ರಿಗುಪ್ಪೆಯಲ್ಲಿ ನಮ್ಮ ಮೂರೂ ತಂಡದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆಶೀರ್ವದಿಸಬೇಕು. ಆಮೇಲೆ ನಮ್ಮ ಸ್ವಾಮಿಗಳಾದಂಥ ಪೇಜಾವರ ಶ್ರೀಗಳ ಸನ್ನಿಧಾನದಲ್ಲಿ ಮತ್ತು ಈ ಸಂಘದ ಸಂಸ್ಥಾನದ ಆರ್ ಪಿ ಕುಲಕರ್ಣಿ ಅವರಿಗೆ ಎಲ್ಲರೂ ಅದು ಕೂಡಿಕೊಂಡು ಮಾಡುತ್ತಿರುತ್ತಾರೆ. ಅದಕ್ಕೆ ಅದರೊಳಗೆ ಕೆಲವೊಂದು ಪ್ರಶಸ್ತಿಯನ್ನು ನಾನು ಇಲ್ಲಿ ಹೇಳ ಬಯಸುತ್ತೇನೆ. ಯಾವ್ಯಾವ ಪ್ರಶಸ್ತಿಯನ್ನು ಕೊಡ್ತಾರೆ ಅನ್ನೋದನ್ನು ಹೇಳ ಬಯಸುತ್ತೇನೆ. ದಾಸಾಮೃತ ಪಯೋನಿಧಿ, ಇಷ್ಟು ದಿವಸ ಎಲ್ಲರೂ 300 ಹಾಡುಗಳನ್ನು ಹೇಳಿ ಹೇಳಿ ಮಾಡಿದ್ದಕ್ಕೆ ಅದಕ್ಕೆ ದಾಸಾಮೃತ ಪಯೋನಿಧಿ ಅಂತ, ಅಂಜನಾದ್ರಿ ಶಿವಸೇನ ಪ್ರಶಸ್ತಿ, ಸಾಮಗಾನ ಪ್ರಿಯ ಪ್ರಶಸ್ತಿ, ವಿಶ್ವಮಾನ್ಯ ಪ್ರಶಸ್ತಿ, ಹರಿದಾಸ ಆರಾಧಕ ಪ್ರಶಸ್ತಿ, ತಟ್ಟಂತ ಹೇಳಿ ಟಾಪ್ 3 ಪ್ರಶಸ್ತಿಯನ್ನು ಎಲ್ಲರಿಗೂ ಕೊಡಲಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಸೇವೆಯನ್ನು ಸಲ್ಲಿಸಿ ಆಶೀರ್ವದಿಸಬೇಕಾಗಿ ನಮ್ರ ವಿನಂತಿ.